ಕಾರವಾರ ನಗರದ ಠಾಗೋರ್ ಕಡಲ ತೀರ ಸ್ವಚ್ಛವಾಗಿಲ್ಲ. ಹೀಗಾಗಿ ಕಾರವಾರ ಸೇರಿದಂತೆ ಜಿಲ್ಲೆಯ ಕಡಲ ತೀರ ಸ್ವಚ್ಛತೆಗಾಗಿ ಪ್ರತಿ 15 ದಿನಗಳಿಗೊಮ್ಮೆ ಸಭೆ ನಡೆಸಿ ಎಂದು ಶಾಸಕ ಹಾಗೂ ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಜಿಲ್ಲಾಧಿಕಾರಿಗೆ ಕಿವಿಮಾತು ಹೇಳಿದ್ದಾರೆ. ಕಾರವಾರ ಬೀಚ್‌ನಲ್ಲಿ ವಾಯುವಿಹಾರ ನಡೆಸಿದ ವೇಳೆ ಬೀಚ್ ಸ್ವಚ್ಛತೆ ಇಲ್ಲದನ್ನ ಗಮನಿಸಿದ ಆರ್.ವಿ. ದೇಶಪಾಂಡೆ ಬೀಚ್‌ನಲ್ಲೇ ನಿಂತು ಜಿಲ್ಲಾಧಿಕಾರಿಗೆ ಮೊಬೈಲ್ ಮೂಲಕ ಕರೆ ಮಾಡಿ ಮಾತನಾಡಿ, ಕಾರವಾರ ಕಡಲ ತೀರದ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳಿ. ತಾವು ಮಂತ್ರಿಯಾಗಿದ್ದಾಗ ಅಧಿಕಾರಿಗಳ ಮೂಲಕ ನಿರಂತರವಾಗಿ ಸಭೆ ನಡೆಸಿ ಕಡಲ ತೀರದ ಸ್ವಚ್ಛತೆಗೆ ಕ್ರಮ ಕೈಗೊಂಡಿದ್ದನ್ನ ನೆನಪಿಸಿದ ದೇಶಪಾಂಡೆ, ನೀವು ಪ್ರತಿ 15 ದಿನಗಳಿಗೊಮ್ಮೆ ಸಭೆ ನಡೆಸಿ, ಅಲ್ಲದೆ ಕಡಲ ತೀರದ ಅಭಿವೃದ್ಧಿಗೆ ಪ್ರಸ್ತಾವನೆಯೊಂದನ್ನ ಪ್ರವಾಸೋದ್ಯಮ ಇಲಾಖೆಗೆ ಸಲ್ಲಿಸಿ ಎಂದರು. ತದನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಮಂತ್ರಿ ಯಾರೇ ಆಗ್ಲಿ, ಆದ್ರೆ ಪ್ರವಾಸೋದ್ಯಮ ಅಭಿವೃದ್ಧಿಯಾಗಬೇಕಿದೆ. ಕಾರವಾರ ಕಡಲ ತೀರದಲ್ಲಿ ಸ್ವಚ್ಛತೆ ಕಾಣ್ತಿಲ್ಲ. ಹೀಗಾಗಿ ಜಿಲ್ಲಾಧಿಕಾರಿಗೆ ಪ್ರತಿ 15 ದಿನಕ್ಕೊಮ್ಮೆ ಸ್ವಚ್ಛತೆ ಹಮ್ಮಿಕೊಳ್ಳಲು ಸೂಚಿಸಿದ್ದೇನೆ. ಕಾರವಾರ ಒಂದೇ ಅಲ್ಲ, ಜಿಲ್ಲೆಯ ಎಲ್ಲಾ ಕಡಲ ತೀರದಲ್ಲೂ ಸ್ವಚ್ಛತೆಗೆ ಒತ್ತು ನೀಡಬೇಕಾಗುತ್ತದೆ. ಇದರಿಂದಾಗಿ ಪ್ರವಾಸಿಗರನ್ನ ಸೆಳೆಯಲು ಸಾಧ್ಯ ಎಂದರು.
ಹಂಗೆ ಮಾಡಬೇಡಮ್ಮ. ನಾನು ಒಂದು ಸಜೆಷನ್ ತೊಗೊಳ್ರಿ. ನಾ ಏನು ಮಾಡ್ತಿದ್ದೆ ಅಂದರೆ, ನಮ್ಮ ಕಾಲದಾಗ ಇನ್ನು ಕೂಲೆಲ್ಲ ಡೆಪ್ಯೂಟಿ ಇದ್ರಲ್ಲ, they used to hold a regular meeting once in 15 days, 30 days on beach development, not only in Karwar, it is Murdeshwar or whatever it is. And they used to see that at least the cleanliness, the security, and other things are there. With regard to development, naturally you don't have funds, you can send proposals to your tourism officer. So you just look into all these things and do something. And H.K. Patil is very dear to me. I will tell him to support. But beach is very unclean. I think you should start it tomorrow because it doesn't send a good message. And secondly, see, of Elantis.
Karwar ನಗರದ ರವೀಂದ್ರನಾಥ್ ಟ್ಯಾಗೋರ್ ಬೀಚ್‌ನಲ್ಲಿ ಕಸ ಎಸೆದು ಮಾಲಿನ್ಯ ಉಂಟು ಮಾಡುವ ಪ್ರವಾಸಿಗರು ಮತ್ತು ಸಾರ್ವಜನಿಕರಿಂದ ಕಟ್ಟುನಿಟ್ಟಾಗಿ ದಂಡ ವಸೂಲಿ ಮಾಡುವಂತೆ ನಗರಸಭೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಸೂಚನೆ ನೀಡಿದರು. ಅವರು ರವಿವಾರ ನಗರಸಭೆ ಕಾರವಾರ ವತಿಯಿಂದ ರವೀಂದ್ರನಾಥ್ ಟಾಗೋರ್ ಕಡಲತೀರದಲ್ಲಿ ನಡೆದ ನಮ್ಮ ಕಾರವಾರ ಸ್ವಚ್ಛ ಕಾರವಾರ ತ್ಯಾಜ್ಯ ವಿಂಗಡಣೆ ತ್ರೈಮಾಸಿಕ ಅಭಿಯಾನ ಕಾರ್ಯಕ್ರಮದಲ್ಲಿ ಬೀಚ್‌ನಲ್ಲಿ ಬಿದ್ದಿದ್ದ ಕಸವನ್ನ ಸ್ವಚ್ಛಗೊಳಿಸಿ ಮಾತನಾಡಿದರು. ಕಾರವಾರದ ಪ್ರಮುಖ ಪ್ರವಾಸಿ ತಾಣವಾದ ಬೀಚ್ ವೀಕ್ಷಣೆಗೆ ವಿವಿಧ ಜಿಲ್ಲೆಗಳ ಪ್ರವಾಸಿಗರು ಮತ್ತು ಜಿಲ್ಲೆಯ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು, ಬೀಚ್‌ಗೆ ಬರುವಾಗ ತಮ್ಮೊಂದಿಗೆ ತರುವ ಪ್ಲಾಸ್ಟಿಕ್ ಮತ್ತಿತರ ತ್ಯಾಜ್ಯ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದು, ಇದರಿಂದ ಕಡಲ ತೀರದಲ್ಲಿ ಮಾಲಿನ್ಯ ಉಂಟಾಗಿ ಬೀಚ್‌ನ ಪ್ರಾಕೃತಿಕ ಸೌಂದರ್ಯಕ್ಕೆ ಹಾನಿಯಾಗ್ತಿದೆ. ಆದ್ದರಿಂದ ಇದನ್ನ ನಿಯಂತ್ರಿಸಲು ಇನ್ನು ಮುಂದೆ ಬೀಚ್‌ನಲ್ಲಿ ತ್ಯಾಜ್ಯ ಹಾಕುವವರ ವಿರುದ್ಧ ಸ್ಥಳದಲ್ಲೇ ಕಟ್ಟುನಿಟ್ಟಾಗಿ ದಂಡ ವಿಧಿಸುವಂತೆ ಸೂಚನೆ ನೀಡಿದ್ರು. ಬೀಚ್ನಲ್ಲಿ ಕಸ ಹಾಕುವವರ ವಿರುದ್ಧ ದಂಡ ಸಂಗ್ರಹಣೆ ಮಾಡಲು ಹಾಗೂ ಮೇಲ್ವಿಚಾರಣೆ ಮಾಡಲು ಒಬ್ಬ ಪ್ರತ್ಯೇಕ ಸಿಬ್ಬಂದಿಯನ್ನ ಬೀಚ್ನಲ್ಲಿ ಕರ್ತವ್ಯಕ್ಕೆ ನಿಯೋಜಿಸುವಂತೆ ನಿರ್ದೇಶನ ನೀಡಿದ್ರು. ಬೀಚ್ನಲ್ಲಿ ಬಿದ್ದಿರುವ ಕಸ ಸಂಗ್ರಹಣೆ ಮತ್ತು ನಿರ್ವಹಣೆ ಮಾಡೋದು ಸರ್ಕಾರಿ ಇಲಾಖೆಗಳು, ಅಧಿಕಾರಿಗಳು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳ ಕಾರ್ಯ ಮಾತ್ರವಲ್ಲದೆ ಇಲ್ಲಿಗೆ ಆಗಮಿಸುವ ಪ್ರವಾಸಿಗರು ಮತ್ತು ಸಾರ್ವಜನಿಕರ ಜವಾಬ್ದಾರಿ ಕೂಡ ಆಗಿದ್ದು, ಬೀಚ್ನಲ್ಲಿ ತ್ಯಾಜ್ಯ ವಸ್ತುಗಳನ್ನು ಹಾಕೋದರ ಮೂಲಕ ಮಲಿನಗೊಳಿಸದಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಪೌರಾಯುಕ್ತ ಚಂದ್ರಮೌಳಿ ಹಾಗೂ ನಗರಸಭೆ ಮತ್ತು ಜಿಲ್ಲಾಧಿಕಾರಿ ಕಚೇರಿಯ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಕಾರವಾರ ಕಡಲ ತೀರದಲ್ಲಿ ಇತ್ತೀಚಿನ ದಿನದಲ್ಲಿ ಸ್ವಚ್ಛತೆ ಇರಲಿಲ್ಲ. ಶನಿವಾರ ಸಂಜೆ ಮಾಜಿ ಸಚಿವ ಹಾಗೂ ಹಳಿಯಾಳದ ಹಾಲಿ ಶಾಸಕ ಆರ್ವಿ ದೇಶಪಾಂಡೆ ವಾಯುವಿಹಾರಕ್ಕೆ ತೆರಳಿದ ವೇಳೆ ಕಾರವಾರ ಕಡಲ ತೀರದಲ್ಲಿನ ಕಸವನ್ನ ಕಂಡು ಕಸಿವಿಸಿಗೊಂಡಿದ್ದರು. ಅಲ್ಲದೆ ಜಿಲ್ಲಾಧಿಕಾರಿಗೆ ಫೋನಾಯಿಸಿ ಸ್ವಚ್ಛತೆ ಕ್ರಮ ಕೈಗೊಳ್ಳುವಂತೆ ಕಿವಿಮಾತು ಹೇಳಿದ್ದರು. ಕಳೆದ ವರ್ಷದಿಂದ ಗಾಂಧಿ ಜಯಂತಿ ವೇಳೆ ಜಿಲ್ಲಾಡಳಿತದ ವತಿಯಿಂದ ಸರ್ಕಾರಿ ಕಚೇರಿಗಳ ಸಿಬ್ಬಂದಿಗಳು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ಸ್ವಚ್ಛತೆ ಕೈಗೊಳ್ಳಲಾಗುತ್ತಿತ್ತು. ಈ ವರ್ಷ ಅದು ನಡೆದಿಲ್ಲ. ರಾಜಕಾರಣದಲ್ಲಿ ಏಳು ಬೀಳು ಸಹಜ. ಕೆಲವೊಮ್ಮೆ ಬೇರೆ ಬೇರೆ ಕಾರಣಕ್ಕಾಗಿ ಮಂತ್ರಿ ಪದವಿ ನೀಡಲಾಗುತ್ತದೆ. ನನಗೆ ಮಂತ್ರಿ ಸ್ಥಾನ ಸಿಗದೇ ಇದ್ದುದಕ್ಕಾಗಿ ನಾನು ಈ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ ಎಂದು ಹಿರಿಯ ನಾಯಕ ಮತ್ತು ಹಳಿಯಾಳದ ಹಾಲಿ ಶಾಸಕ ಆರ್ವಿ ದೇಶಪಾಂಡೆ ಹೇಳಿದ್ದಾರೆ. ಅಂಕೋಲಾದಲ್ಲಿ ರವಿವಾರ ನಡೆಯಲಿರುವ ಜಿಲ್ಲಾ ಕಾಂಗ್ರೆಸ್ ಸಭೆಯಲ್ಲಿ ಪಾಲ್ಗೊಳ್ಳಲು ಕಾರವಾರಕ್ಕೆ ಆಗಮಿಸಿದ ದೇಶಪಾಂಡೆಯವರು ಮಾಧ್ಯಮದವರ ಜೊತೆ ಮಾತನಾಡಿ, ನನಗೆ ಮಂತ್ರಿ ಪದವಿ ತಪ್ಪಲು ಬೇರೆ ಬೇರೆ ಕಾರಣಗಳಿರಬಹುದು. ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆಯುತ್ತವೆ, ಒಮ್ಮೊಮ್ಮೆ ಅನಿವಾರ್ಯತೆಯೂ ಸಹ ಇರುತ್ತದೆ. ಹೀಗಾಗಿ ನನಗೆ ಮಂತ್ರಿ ಪದವಿ ತಪ್ಪಿರಬಹುದು. ಆದರೆ ನಾನು ಮಂತ್ರಿ ಪದವಿ ತಪ್ಪಿತ್ತೆಂದು ತಲೆ ಕೆಡಿಸಿಕೊಂಡಿಲ್ಲ ಎಂದು ದೇಶಪಾಂಡೆ ಹೇಳಿದ್ರು. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಮನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇತರ ಸಚಿವರು ಸಭೆ ನಡೆಸಿರೋದು ತಪ್ಪೇನೂ ಇಲ್ಲ. ಸಭೆಯಲ್ಲಿ ಕೆಲವೊಂದು ವಿಚಾರಗಳು ಚರ್ಚೆಯಾಗಿರಬಹುದು. ಆದರೆ ಅದರಿಂದ ಸರ್ಕಾರದಲ್ಲಿ ಅಸ್ಥಿರತೆ ಇದೆ ಎಂದು ಹೇಳಲಾಗದು. ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಉತ್ತಮವಾಗಿ ಕೆಲಸ ಮಾಡ್ತಿದ್ದು, ಸರ್ಕಾರ ಉರುಳುತ್ತದೆ ಎಂದು ಹೇಳೋದು ತಪ್ಪಾಗುತ್ತದೆ. ಕೆಲ ವಿಚಾರಗಳನ್ನ ಚರ್ಚಿಸಲು ಸಭೆ ಸೇರಿರಬಹುದು, ಇಲ್ಲವೇ ಸಹಜವಾಗಿ ಸಭೆ ಸೇರಿರಬಹುದು. ಹಾಗಂತ ಇದು ಭಿನ್ನಮತವೆಂದು ಯಾರೂ ಭಾವಿಸಿಕೊಳ್ಳುವಂತಿಲ್ಲ. ರಾಜ್ಯ ಸರ್ಕಾರದಲ್ಲಿ ಅಂತಹ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಜನರಿಗಾಗಿ ಸರ್ಕಾರ ಕೆಲಸ ಮಾಡ್ತಿವೆ ಎಂದು ದೇಶಪಾಂಡೆ ಹೇಳಿದ್ರು. ರಾಜ್ಯದಲ್ಲಿ ಬಿಜೆಪಿ ಆಪರೇಷನ್ ಕಮಲ ಮಾಡಲು ಮುಂದಾಗುತ್ತಿರುವ ಬಗ್ಗೆ ಶಾಸಕ ರವಿ ಗಾಣಿಗ ಹೇಳಿಕೆಯಲ್ಲಿ ತಿಳಿಸಿರುವ ಬಗ್ಗೆ ಮಾತನಾಡಿದ ಆರ್ವಿ ದೇಶಪಾಂಡೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಲಿಷ್ಠವಾಗಿದೆ. 135 ಶಾಸಕರಿದ್ದಾರೆ. ಅವರಿಗೆ ಬಹುಮತವಿಲ್ಲ. ಹೀಗಾಗಿ ಕಾಂಗ್ರೆಸ್ ಶಾಸಕರು ಬಿಜೆಪಿಗೆ ಯಾಕೆ ಹೋಗಬೇಕು? ಆ ಪಕ್ಷದ ಅಗತ್ಯವೇನಿಲ್ಲ. ಅಲ್ಲದೆ ಬಿಜೆಪಿಗರು ನಮ್ಮ ಪಕ್ಷದ ಶಾಸಕರನ್ನ ಕರೆದಿರುವ ಸಂಗತಿ ನನ್ನ ಗಮನಕ್ಕೆ ಇಲ್ಲ ಎಂದು ದೇಶಪಾಂಡೆ ಹೇಳಿದ್ರು.
ಆಪರೇಷನ್ ಮೀಟಿಂಗ್ ಮಾಡಿದ ಬಗ್ಗೆ ನನಗೇನು ಗೊತ್ತಿಲ್ಲ. ಅದು ಒಂದು ಮಾತು ಹೇಳ್ತೇನೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಸರ್ಕಾರ ಬಹಳ ಸ್ಥಿರದೆ.
ರಾಜಕೀಯದಲ್ಲಿ, ರಾಜಕೀಯ ಪಕ್ಷದಲ್ಲಿ ಕೆಲವು ಭಿನ್ನಾಭಿಪ್ರಾಯ ಇರ್ತವೆ. ಅದು ಅರ್ಥ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಾರೆ, ಉಪಮುಖ್ಯಮಂತ್ರಿ ಬದಲಾವಣೆ ಮಾಡ್ತಾರೆ ಅಂತ ಅಲ್ಲ. ಹಾಗಾಗಿ ಕೆಲವು ಜನ ಒಂದು ಕಡೆ ಸೇರ್ಬೋದು, ಚರ್ಚೆ ಮಾಡ್ಬೋದು. ಅದು ಕೆಲವು ಸತಿ ನನ್ನ ದೃಷ್ಟಿಯಿಂದ ಒಳ್ಳೆಯದೇ. ಪಕ್ಷ ಹಿತದೃಷ್ಟಿಯಿಂದ ಕೆಲವು ಒಳ್ಳೆಯ ವಿಚಾರ ಬರ್ಬೋದು, ಪಕ್ಷ ಹಿತದೃಷ್ಟಿಯಿಂದ ಕೆಲವು ಒಳ್ಳೆಯ ಸಲಹೆಗಳು ಬರ್ಬೋದು, ಸರ್ಕಾರ ದೃಷ್ಟಿಯಿಂದ ಕೆಲವು ಒಳ್ಳೆಯ ಸಲಹೆಗಳು ಬರ್ಬೋದು. ಅದ್ರ ಬಗ್ಗೆ ಯಾವುದಾದ್ರು ಭಿನ್ನಾಭಿಪ್ರಾಯ ಇರಬಾರ್ದು. ಆದರೆ ಕರ್ನಾಟಕದಲ್ಲಿ ಅವ್ರ ನಾಯಕತ್ವದಲ್ಲಿ ಸರ್ಕಾರ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಮಾತು ಹೇಳ್ತೀನಿ, ಈಗ 5 ಗ್ಯಾರಂಟಿಯಲ್ಲಿ 4 ಗ್ಯಾರಂಟಿಗಳು ನಾವು ಅನುಷ್ಠಾನ ತಂದಿದ್ದೇವೆ. ಒಂದಷ್ಟಿಂದ ನಮ್ಮೊಂದು ಭರವಸೆಯನ್ನು ಅನುಷ್ಠಾನ ತಂದಿದ್ದೇವೆ. ಆದರೆ ಇದರಿಂದ ಏನಾಗಿದೆ, BJP ಸರ್ಕಾರ ಆಡಳಿತ ಬಿಟ್ಟು ಹೋದ ನಂತರ ಹಣಕಾಸು ಪರಿಸ್ಥಿತಿ ಸರಿ ಇದ್ದಿಲ್ಲ. ಅದನ್ನು ನಾವು ಬಂದ ನಂತರ ಈ ಗ್ಯಾರಂಟೀಸ್ ಕೊಟ್ಟ ನಂತರ ಭಾಳಷ್ಟು ಹಣ ಇದಕ್ಕೆ ನಾವು ಇಡಬೇಕಾಯ್ತು ಬಜೆಟ್ದಲ್ಲಿ. ಹಾಗೆ ಅಭಿವೃದ್ಧಿಗೆ ಯಾವ ಪ್ರಮಾಣದಲ್ಲಿ ಹಣ ಸಿಗಬೇಕು ಅದು ಸಿಗ್ತಾ ಇದೆ. ಅದ್ರ ಬಗ್ಗೆ ಒಂದು ಚಿಂತನೆ ಅದೇ. ಮಾನ್ಯ ಮುಖ್ಯಮಂತ್ರಿ ಜೊತೆ ನಾನು ಒಂದು 7-8 ದಿವಸ ಹಿಂದೆ ಇದ್ರ ಬಗ್ಗೆ ಚರ್ಚೆನೂ ಮಾಡಿದೆ. ಅವ್ರು ಹೇಳಿ ನಾನು ಒಪ್ಕೊಳ್ತೇನೆ, ಬಟ್ ಇದ್ರ ಬಗ್ಗೆ ನಾವು ವ್ಯವಸ್ಥೆ ಮಾಡಿದ್ದೇವೆ. ಸಾಧಾರಣ ನವೆಂಬರ್ ಡಿಸೆಂಬರ್ ಒಳಗಾಗಿ ಪ್ರತಿಯೊಂದು ಕ್ಷೇತ್ರಕ್ಕೆ ಹಣ ಅಭಿವೃದ್ಧಿಗೆ ಕೊಡಲಿಕ್ಕೆ ನಾನು ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾ ಇದ್ದೇನೆ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಹಾಗಾಗಿ ಸರ್ಕಾರ ಬಲಪಡಿಸುವುದು ನಮ್ಮೆಲ್ಲರ ಕರ್ತವ್ಯ. ಅದು ಒಳ್ಳೆ ಕೆಲಸ ಮಾಡ್ತಾ ಇದೆ, ಯಾವುದೂ ಭಿನ್ನಾಭಿಪ್ರಾಯ ಇಲ್ಲ. ಅದಕ್ಕೆ ಕೆಲವು ಜನ ಊಹಾಪೋಹ ಮಾಡಿಕೊಂಡು ನಡೆಸ್ತಾರೆ, ಅದಕ್ಕೆ ನಾವು ಮಹತ್ವ ಕೊಡೋದು.
ಸರ್, ಈಗ ನಿನ್ನೆ ರವಿ ಗಾಣಿಗ ಅಂತ MLA ಹೇಳಿದ್ದಾರೆ, 50 ಜನ MLAಗಳನ್ನು BJP operation ಕಮಲ ಮಾಡೋಕ್ಕೆ ರೆಡಿಯಾಗಿದೆ, ಕಾಂಗ್ರೆಸ್ ಅವ್ರಿಗೆ ಎಲ್ಲರಿಗೂ ಸಂಪರ್ಕ ಮಾಡ್ತಾ ಇದ್ದಾರೆ ಅಂತ ನಿಮ್ಮ MLAನ ಹೇಳಿದ್ದಾರೆ ಸರ್.
ನೋಡಿ, ಅವ್ರಿಗೇನು ಮಾಹಿತಿ ಬಂದಿರ್ಬೋದು, ಹೇಳ್ಬೋದು, ಆದರೆ ನನಗೇನು ಈ ಥರದ ಮಾಹಿತಿ ಇಲ್ಲ. ಅಥವಾ ಯಾವ ಶಾಸಕರು ನನಗೆ ಏನು ನಡೀತಾ ಇದೆ ಅಂತ ನನಗೆ ಹೇಳಿಲ್ಲ. ಇದು ನಿಮ್ಮ ಕಡೆ ಮೊದಲೇ ಬಾರಿ ನಾನು ಕೇಳ್ತಾ ಇದ್ದೇನೆ. BJP ಯಾಕೆ ಹೋಗ್ಬೇಕು 50 ಜನ MLAಗೆ ಟಚ್ ಮಾಡಲಿಕ್ಕೆ? ಅವ್ರು ಏನು ಮೆಜಾರಿಟಿ ಇದೆ ಅಂತ ಅವ್ರು ಸರ್ಕಾರ ಮಾಡ್ತಾರೆ? ಏನು ಸಾಧ್ಯ ರೀ? ಇಲ್ಲ, BJP ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಸರಿ, ಪೊಲಿಟಿಕಲಿ ದೇಶಪಾಂಡೆ ಅವರು ಮಂತ್ರಿ ಆಗ್ಬೇಕನ್ನೋದು ಜಿಲ್ಲೆಯ ಜನರು ಅಭಿಪ್ರಾಯ. ದೇಶಪಾಂಡೆ ಅವ್ರಿಗೆ ಮಂತ್ರಿ ಸಿಗತ್ತಾ ಮತ್ತೆ ಅಂತ?
ನೋಡಿ, ಜಿಲ್ಲೆ ಜನರ ಅಭಿಪ್ರಾಯ, ಜಿಲ್ಲೆ ಜನರ ಕನಸು ನನಸು ಅದು ಒಂದು ಬೇರೆ ವಿಚಾರ. ಆದರೆ ರಾಜಕೀಯದಲ್ಲಿ ಒಂದು ರಾಜಕೀಯ ಪಕ್ಷ ಆಗಲಿ, ಮುಖ್ಯಮಂತ್ರಿಗಳು ಆಗಲಿ, ಒಂದು ಮಂತ್ರಿಮಂಡಲ ರಚನೆ ಮಾಡುವಾಗ, ಆಯ್ಕೆ ಮಾಡುವಾಗ ಹಲವಾರು ಕಾರಣಗಳು ಇರ್ತವೆ. ಆ ಕಾರಣ ಪ್ರಕಾರ ಅವರು ಮಿನಿಸ್ಟರ್ಸ್ ಇಂಡಕ್ಟ್ ಮಾಡ್ತಾರೆ. ಹಾಗೆ ನನಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ, ನಾ ಏನು ತಲೆಗೂ ಕೆಡಿಸ್ಕೊಂಡಿದ್ದೀನಿ. ಅರ್ಥಾತಲ್ಲ?
ಸರ್,
ಅದು ಒಂದು ಮಾತು ಹೇಳ್ತೇನೆ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆ ಅಭಿವೃದ್ಧಿ ಆಗಬೇಕು. ಈಗ ನಮ್ಮ ಜಿಲ್ಲೆಯಲ್ಲಿ ಕರಾವಳಿ ಪ್ರದೇಶ ಎಷ್ಟು ಒಳ್ಳೆ ಒಳ್ಳೆ ಬೀಚ್ಗಳು ಇವೆ, ಅದರ ಅಭಿವೃದ್ಧಿ ಆಗಬೇಕಲ್ಲ. ಈಗ ನೋಡಿದ ಕಾರವಾರ ಬೀಚ್ ಬಂದಿದೆ, ಏನು ಸ್ವಚ್ಛತೆ ಅದೇನು? ಪ್ರವಾಸಿಗರು ಯಾವ ಪ್ರಕಾರ ಬರ್ಲಿಕ್ಕೆ ಸಾಧ್ಯ? ಯಾವ ಪ್ರಕಾರ ಆಕರ್ಷಣೆ ಆಗ್ಲಿಕ್ಕೆ ಸಾಧ್ಯ? ಉದ್ಯೋಗದ ಸೃಷ್ಟಿಯಿಂದ ಭಾಳ, ಪ್ರವಾಸ ಉದ್ಯಮದಿಂದ ಭಾಳ ದೊಡ್ಡ ಪ್ರಮಾಣದ ಉದ್ಯೋಗ ಸೃಷ್ಟಿ ಆಗ್ತದೆ. ಸಣ್ಣ ವ್ಯಾಪಾರಸ್ಥರಿಗೆ, ಸಣ್ಣ ಜನರಿಗೆ ವ್ಯಾಪಾರ ಉದ್ಯೋಗ ಸಿಗ್ತದೆ. ಹಾಗೆ ನಮ್ಮ ಜಿಲ್ಲಾಧಿಕಾರಿ ಜಸ್ಟ್ ನಾನು ಮಾತಾಡಿದೆ, ಅವ್ರು ಹೇಳಿದೆ, ನಾವು ನಮ್ಮ ಅಧ್ಯಕ್ಷರಲ್ಲಿ ಒಂದು ಮೀಟಿಂಗ್ ಮಾಡಿ ರೆಗ್ಯುಲರ್ಲಿ, ಇದು ಕೇವಲ ಕಾರವಾರ ಬೀಚ್ ಅಲ್ಲ, ಎಲ್ಲ ಬೀಚ್ಗಳು ಯಾವ ಪ್ರಕಾರ ಸ್ವಚ್ಛ ಇರ್ಲಿಕ್ಕೆ ಸಾಧ್ಯ, ಯಾಕೆ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯ, ಯಾವ ಪ್ರಕಾರ ಪ್ರಯಾಣಿಕರಿಗೆ, ನಮ್ಮ ಇವರು ಪ್ರವಾಸಿಗರಿಗೆ, ಟೂರಿಸ್ಟ್ ಇವ್ರಿಗೆ ಅಟ್ರಾಕ್ಟ್ ಮಾಡ್ಲಿಕ್ಕೆ ಸಾಧ್ಯ, ಇದ್ರ ಬಗ್ಗೆ ಪ್ರಯತ್ನ ಮಾಡಲಿ ಅಂತ ಜಸ್ಟ್ ಈ ಡಿಸಿಗೆ ನಾನು ರಿಕ್ವೆಸ್ಟ್ ಮಾಡಿ ಹೇಳಿ.
ಸರ್, ಒಂದು ಫೈನಲಿ MP candidate ಯಾರು ಸರ್?
ನನಗೆ ನಾಳೆ ಮೀಟಿಂಗ್ ಅದೇ ರೀ. ನಾಳೆ ಅದ್ರ ಬಗ್ಗೆ ಮೀಟಿಂಗು ಕಾಂಗ್ರೆಸ್ ಕಮಿಟಿಯವರು ಕರೆದಿದ್ದಾರೆ, ಜಿಲ್ಲಾ ಕಮಿಟಿಯವರು, HK Patil, ನಮ್ಮ ಪ್ರವಾಸೋದ್ಯಮ ಕಾನೂನು ಸಚಿವರು ಬರ್ತಾ ಇದ್ದಾರೆ, ಅವರು ಅದಕ್ಕೆ ಇನ್ಚಾರ್ಜ್ ಅದಾರೆ. ಸೊ ಅದ್ರ ಬಗ್ಗೆ ಚರ್ಚೆ ಆಗ್ತದೆ ನಾಳೆ. ನಾಳೆ ಫೈನಲ್ ಆಗೋದಿಲ್ಲ, ಭಾಳ ಹೆಸರು ಬರ್ತಾವೆ ನೋಡ್ರಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.